ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಸಾಹಿತ್ಯ, ಅರುಂಧತಿ ಮತ್ತು ಪ್ರಸನ್ನ ಇಬ್ಬರು ಕೂಡ ಅಕ್ಕ ತಮ್ಮ ಅನ್ನೋ ವಿಷಯವನ್ನ ಮನೆಯವ್ರು ಎಲ್ಲರ ಮುಂದೆ ಹೇಳ್ತಾರೆ. ಈ ಕಡೆ ಅರುಂಧತಿಯ ನಿಜ ಸತ್ಯ ಏನು ಅನ್ನೋದು ಮನೆಯವ್ರು ಎಲ್ರಿಗೂ ಕೂಡ ಗೊತ್ತಾಗತ್ತೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ನಿಜವಾಗ್ಲೂ ಕೂಡ ಎಲ್ಲರ ಮುಂದೆ ಸತ್ಯವನ್ನ ಬಟಾಬೈಲ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದಾನೇ ಅಗಸ್ತ್ಯನ ಸಹಾಯ ತಗೊಂಡು ಪ್ರಸನ್ನನ ಹೆದರಿಸಿ ಬೆದರಿಸಿ ಗೋಳಾಡಿಸಿ ನಿಜವಾಗ್ಲೂ ಪ್ರಸನ್ನ ಹುಚ್ಚಿನಂತೆ ಮಾಡಿಬಿಡ್ತಾರೆ ಕರ್ಣ. ಇಲ್ಲಿ ಪ್ರಸನ್ನ ಬ್ಲ್ಯಾಕ್ ರೋಸ್ ಅಂತೆ, ಬ್ಲ್ಯಾಕ್ ರೋಸ್ ಹೆದರ್ಕೊಂಡು ಬೆಂಡೆದ್ದೋಗ್ಬಿಡ್ತದಾನಲ್ಲ ಅಂತ ಹೇಳಿ ಕೂಡ ನಗ್ತಿದ್ದಾರೆ ಕರ್ಣ. ಇತ್ತ ಕಡೆ ಹೇಗೆ ಪ್ರಸನ್ನಗೆ ಪಾಠ ಕಲಿಸ್ಬೇಕು ಅಂತ ಕರ್ಣ ಅಗಸ್ತ್ಯನ ಜೊತೆ ಕೈ ಜೋಡಿಸಿ ಪಾಠ ಕಲಿಸೋಕೆ ಮುಂದಾಗಿದ್ರು. ಅದೇ ರೀತಿ ಅನುರಾಧ ಮೇಡಮಿಂದ ಸತ್ಯವನ್ನ ತಿಳಿದಂತಹ ಸಾಹಿತ್ಯ ಕೂಡ ಅರುಂಧತಿಗೆ ಅವ್ರದೇ ದಾರಿಯಲ್ಲಿ ಹೋಗಿ ಚಮಕ್ ಕೊಡಬೇಕು ಅಂತ ಹೇಳಿ ಶತಸಿದ್ಧವಾಗಿ ನಿಂತಲು. ಅದಕ್ಕೆ ಸರಿಯಾಗಿ ಆ ಕಡೆ ಆ ಪ್ರಸನ್ನ ಮೇಲೆ ದಾಳಿ ಆಗ್ತಾ ಇದ್ರೆ ಈ ಕಡೆ ಅರುಂಧತಿ ಮೇಲೆ ದಾಳಿ ಮಾಡೋಕೆ ಶುರು ಮಾಡ್ತಿದ್ದಾಳೆ ಸಾಹಿತ್ಯ. ಅತ್ತ ಕಡೆ ಪ್ರಸನ್ನಗೆ ಗೊತ್ತಾಗ್ತಿಲ್ಲ ನನ್ನ ಮೇಲೆ ಯಾರು ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ. ಅದೇ ರೀತಿ ಇಲ್ಲಿ ಅರುಂಧತಿಗೂ ಗೊತ್ತಾಗ್ತಿಲ್ಲ ಯಾರು ನನ್ನನ್ನು ಇಷ್ಟೆಲ್ಲ ಹೆದರಿಸ್ತಿರೋದು ನನ್ನ ಪೂರ್ವ ಚರಿತ್ರೆ ಇಟ್ಕೊಂಡು ಅಂತ. ಬಟ್ ಇಲ್ಲಿ ಕರ್ಣ ಸಾಹಿತ್ಯ ಇಬ್ರು ಕೂಡ ಮಾಡ್ತಿರೋದು ಜಸ್ಟ್ ಮನೆಗೋಸ್ಕರ, ಮನೆ ನೆಮ್ಮದಿಗೋಸ್ಕರ, ಮನೇಲಿರ್ತಕ್ಕಂಥ ಒಂದು ಕೆಟ್ಟ ಹುಳುಗಳನ್ನ ಸರ್ವನಾಶ ಮಾಡಬೇಕು ಅಂತ. ಬಟ್ ಇಲ್ಲಿ ಸಾಹಿತ್ಯಗೆ ಪೂರ್ಣ ಸತ್ಯ ಗೊತ್ತದೆ, ಬಟ್ ಅಲ್ಲಿ ಕರ್ಣಗೆ ಗೊತ್ತಿರೋದು ಜಸ್ಟ್ ಅರ್ಧ ಸತ್ಯ ಮಾತ್ರ. ಜಸ್ಟ್ ಪ್ರಸನ್ನನೇ ಬ್ಲ್ಯಾಕ್ ರೋಸ್, ಪ್ರಸನ್ನನೇ ಇಷ್ಟೆಲ್ಲ ಮಾಡಿದ್ವು ಅಂತ. ಬಟ್ ನಿಜವಾದ ಲೇಡಿ ಬ್ಲ್ಯಾಕ್ ರೋಸ್ ಇದ್ದಾರೆ ಅನ್ನೋ ಸತ್ಯ ಇಲ್ಲಿ ಕರ್ಣಂಗೆ ಗೊತ್ತಾಯಿಲ್ಲ. ಆದರೆ ಇಲ್ಲಿ ಸಾಹಿತ್ಯಗೆ ಪಿನ್ ಟು ಪಿನ್ ಎಲ್ಲ ಡೀಟೇಲ್ಸ್ ಕೂಡ ಗೊತ್ತಿದೆ. ಪ್ರಸನ್ನ ಅರುಂಧತಿ ನಡುವೆ ಏನೇನು ಗುಟ್ಟುಗಳಿದೆಯೋ, ಏನೇನು ಮಹಾನ್ ಗಂಡಾಂತರ ಅನಾಹುತ ಮಾಡಿದಾರೋ ಎಲ್ಲವೂ ಕೂಡ ಇಲ್ಲಿ ಸಾಹಿತ್ಯಗೆ ಗೊತ್ತಾಗಿದೆ. ಆದರೂ ಕೂಡ ಇಲ್ಲಿ ಸಾಹಿತ್ಯ ಯಾವುದನ್ನು ಕೂಡ ಓಪನ್ ಆಗಿ ಹೇಳೋಕೆ ಮುಂದಾಗೋದಿಲ್ಲ. ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು ಅರುಂಧತಿ ಎಷ್ಟು ಮಟ್ಟಿಗೆ ಡ್ರಾಮಾ ಮಾಡ್ತಾರೆ ಅಂತ. ಏನಾದರೂ ತಾವು ಹೇಳೋಕೆ ಹೋದ್ರೆ ನಮ್ಮ ಕಥೆಯನ್ನ ಕೂಡ ಮುಗಿಸ್ತಾರೆ ಅನ್ನೋದು ತುಂಬ ಚೆನ್ನಾಗಿ ಅರಿವು ಇರೋದ್ರಿಂದ ಸಾಹಿತ್ಯ ಅವ್ರದೇ ದಾರಿಲಿ ಹೋಗಿ ಕೆಡ್ಡ ತೋಡೋಕೆ ಮುಂದಾಗಿದ್ದಾಳೆ. ಇಲ್ಲಿ ಅರುಂಧತಿಯ ಒಂದು ಹಳೆಯ ಚರಿತ್ರೆಗಳನ್ನೆಲ್ಲ ಕೂಡ ಮನೆಯವ್ರ ಮುಂದೆ ಬಿಚ್ಚಿಡೋ ಕೆಲಸಕ್ಕೆ ಮುಂದಾಗಿದ್ದಾಳೆ. ಅದರ ಒಂದು ಮೊದಲನೇ ಹಂತವಾಗಿ ಇಲ್ಲಿ ಅರುಂಧತಿಗೆ ಒಂದು ಕಾಲ್ ಬರುತ್ತೆ ಅನ್ನೋ ನಂಬರಿಂದ. ಅದು ಬೇರೆ ಯಾರು ಅಲ್ಲ, ಸಾಹಿತ್ಯನೇ ಕಾಲ್ ಮಾಡೋದು. ಬಟ್ ಬೇರೆ ಧ್ವನಿಯಲ್ಲಿ ಸಾಹಿತ್ಯ ಮಾತನಾಡ್ತಾರೆ. ಮೇಡಮ್, ನಾನು ನಿಮ್ಮ ಒಂದು ಡ್ಯಾನ್ಸ್ಗೆ ಫುಲ್ ಫಿದಾ, ನಾನು ನಿಮ್ಮ ಡ್ಯಾನ್ಸ್ನ ಅಭಿಮಾನಿ, ಎಷ್ಟು ದಿನ ಆಯಿತು ಮೇಡಮ್ ನೀವು ಡ್ಯಾನ್ಸ್ ಮಾಡಿ, ನನಗೆ ಕಾಲ್ ಶೀಟ್ ಕೊಡ್ತೀರಾ ಅಂತ ಹೇಳಿದಾಗ ರಾಂಗ್ ನಂಬರ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ರಾಂಗ್ ನಂಬರ್ ಅಂತ ಏನೋ ಹೇಳಿ ಕಾಲ್ ಕಟ್ ಮಾಡಿಬಿಟ್ರು ಅರುಂಧತಿ. ಅಷ್ಟು ಮಾತ್ರಕ್ಕೆ ಇಲ್ಲಿ ಅವರು ಆರಾಮಾಗಿರೋಕೆ ಸಾಧ್ಯನಾ? ಖಂಡಿತ ಇಲ್ಲ. ನನ್ನ ಸತ್ಯ ಯಾರಿಗೂ ತಿಳಿದದ, ನನ್ನ ಒಂದು ಪೂರ್ವ ವಿಷಯಗಳು ಯಾರಿಗೂ ಗೊತ್ತದ ಅನ್ನೋ ಒಂದು ಭಯ ಶುರುವಾಗಿದೆ. ಜೊತೆಗೆ ಮಗದೊಮ್ಮೆ ಕಾಲ್ ಮಾಡ್ತಾರೆ, ಮಗದೊಮ್ಮೆ ಕೂಡ ಅರುಂಧತಿ ಟೆನ್ಷನ್ಗೆ ಒಳಗಾಗ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕೊರಿಯರ್ ಕೂಡ ಬರುತ್ತೆ. ಕೊರಿಯರಲ್ಲಿ ಅರುಂಧತಿಯ ಒಂದು ಡ್ಯಾನ್ಸ್ ಭರತನಾಟ್ಯಂ ಫೋಟೋ ಇರುತ್ತೆ. ಅದನ್ನ ರಾಜೇಂದ್ರ ಪ್ರಸಾದ್ ಕೂಡ ನೋಡದೆ, ಏನಿದು ಅರುಂಧತಿ, ನೀನು ಡ್ಯಾನ್ಸ್ ಮಾಡ್ತೀಯ, ಒಂದಿನ ಕೂಡ ನಮಗೆ ಹೇಳಲೇ ಇಲ್ವಲ್ಲ ಅಂತದಾಗೆ ಇಡೀ ಮನೆ ಒಂದಾಗತ್ತೆ. ಇಡೀ ಮನೆಯವ್ರು ಎಲ್ಲರ ಮುಂದೆ ಇಲ್ಲಿ ಅರುಂಧತಿ ಒಂದು ಡ್ಯಾನ್ಸರ್ ಅನ್ನೋ ವಿಷಯ ಗೊತ್ತಾಗುತ್ತೆ. ಏನತ್ತ, ನೀವು ಒಂದು ಬಿಗ್ ಡ್ಯಾನ್ಸರ್ ಆಗಿ ಒಂದಿನ ಕೂಡ ಮನೆಯವ್ರು ಎಲ್ಲರ ಮುಂದೆ ಸತ್ಯ ಹೇಳಿಲ್ವಲ್ಲ, ಖಂಡಿತವಾಗ್ಲೂ ನಿಮ್ಮ ಡ್ಯಾನ್ಸನ್ನು ನಾವೆಲ್ಲ ನೋಡಲೇಬೇಕು, ಹೇಗೆ ಮಾಡ್ತೀರಾ ಅಂತ ತಿಳ್ಕೊಬಾರ್ದ ನಾವು, ಇಷ್ಟು ಚೆನ್ನಾಗೆಲ್ಲ ಭರತನಾಟ್ಯಂ ಫೋಟೋ ಎಲ್ಲ ಇದೆ ಅಂತ ಸಾಹಿತ್ಯ ಹೇಳಿದಾಗ, ಇಲ್ಲ ಇಲ್ಲ ಆಗೋದಿಲ್ಲ, ಯಾಕಂದರೆ ನನಗೆ ಎಲ್ಲ ಡ್ಯಾನ್ಸ್ ಕೂಡ ಮರ್ತು ಹೋಗ್ಬಿಟ್ಟಿದೆ, ತುಂಬ ವರ್ಷಗಳೇ ಕಳೆದು ಹೋಗಿದೆ, 20-30 ವರ್ಷ ಆಗ್ಬಿಟ್ಟಿದೆ ಅಂತ ಹೇಳಿ ಅರುಂಧತಿ ಹೇಳಿದಾಗ, ಇಲ್ಲ ಇಲ್ಲ ಯಾವತ್ತೂ ಕೂಡ ಕಲೆ ಮಾಸೋದಿಲ್ಲ, ಅದು ನಿಮ್ಮ ಒಳಗಡೆ ಇದ್ದೇ ಇರತ್ತೆ, ಖಂಡಿತ ಪ್ಲೀಸ್ ಅತ್ತೆ ದಯವಿಟ್ಟು ಡ್ಯಾನ್ಸ್ ಮಾಡಿ ಅಂತ ಸಾಹಿತ್ಯ ಕೇಳ್ಕೊತಾಳೆ. ಇಡೀ ಮನೆ ಕೂಡ ಅದಕ್ಕೆ ಒತ್ತಾಯ ಮಾಡುತ್ತೆ. ಫೈನಲಿ ಇಲ್ಲಿ ಅರುಂಧತಿ ಎಲ್ಲರ ಮುಂದೆ ಅವರ ಡ್ಯಾನ್ಸನ್ನು ಪ್ರೆಸೆಂಟ್ ಕೂಡ ಮಾಡ್ತಾರೆ. ಎಲ್ಲರೂ ಖುಷಿಯಿಂದ ಚಪ್ಪಾಳೆ ಬಡಿತಾ ಇದ್ರೆ, ಇದೇ ರೀತಿಯಾಗಿ ನಿಮ್ಮ ಎಲ್ಲ ಹಳೆಯ ಸತ್ಯನ ಕೂಡ ಹೊರಗಡೆ ತೆಗಿತೀನಿ ಅತ್ತೆ ಅಂತ ಸಾಹಿತ್ಯ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ಬಟ್ ಇಲ್ಲಿ ಅರುಂಧತಿಗೆ ಯಾರದು ನನ್ನ ಬಗ್ಗೆ ತಿಳ್ಕೊಂಡಿರೋದು, ಯಾರು ನನಗೆ ಈ ರೀತಿ ಕಾಟ ಕೊಡ್ತಿರೋದು ಅಂತ ಹೇಳಿ ಅದ್ರ ಬಗ್ಗೆನೇ ಯೋಚನೆ ಇದೆ. ಈ ಕಡೆ ಪ್ರಸನ್ನನ ಹಿಗ್ಗಾಮುಗ್ಗ ಜಡಾಯಿಸ್ತಿದ್ದಾರೆ ಕರ್ಣ ಮತ್ತೆ ಅಗಸ್ತ್ಯ ಸೇರ್ಕೊಂಡು. ಅಗಸ್ತ್ಯ ಬ್ಲ್ಯಾಕ್ ರೋಸ್ ಆಗಿ ಎಂಟ್ರಿ ಕೊಡೋದ್ರ ಮುಖಾಂತರ ಇಲ್ಲಿ ಪ್ರಸನ್ನನಲ್ಲಿ ಭಯ ಹುಟ್ಟಿಸ್ತಾರೆ. ಜೊತೆಗೆ ಇಲ್ಲಿ ಬ್ಲ್ಯಾಕ್ ರೋಸ್ ಅನ್ನ ಸಾಯಿಸ್ತೀನಿ ಅಂತ ಹೋಗಿ ಕರ್ಣನ ಮೇಲೆ ಶೂಟ್ ಮಾಡ್ತಾರೆ ಪ್ರಸನ್ನ. ಕರ್ಣನ ಕತೆ ಮುಗಿಸ್ತಿದ್ದಾಗೆ ಇಲ್ಲಿ ಅಗಸ್ತ್ಯ ಬಂದಿದ್ದ ಪೊಲೀಸ್ ಅವ್ರಿಗೆ ಇಟ್ಕೊಡ್ತೀನಿ ಅಂದ ತಕ್ಷಣ ಇಲ್ಲಿ ಕರ್ಣನ ಮೂಟೆಗೆ ಹಾಕೊಂಡಿದ್ದೆ ಕಾರಲ್ಲಿ ಹೋಗ್ತಾರೆ. ಇಲ್ಲಿ ಮೂಟೆ ಮತ್ತೆ ಕಾಣಿಸೋದಿಲ್ಲ, ಕರ್ಣ ಕಾಣಿಸೋದಿಲ್ಲ. ಏನಪ್ಪಾ ಆಯ್ತು ಅಂತ ಅನ್ಕೊಂಡು ಹಳ್ಳ ತೋಡೋಷ್ಟ್ರಲ್ಲಿ ಕರ್ಣ ಇಲ್ಲ. ಮತ್ತೆ ಕರ್ಣ ಪ್ರತ್ಯಕ್ಷವಾಗ್ತಾರೆ, ದೆವ್ವದ ಥರ ಬರ್ತಾರೆ. ಫೈನಲಿ ಹೆದ್ರೋ ಬೆದ್ರೋ ಫೈನಲಿ ಮನೆಗೆ ರೀಚ್ ಆಗೇ ಬಿಡ್ತಾರೆ. ರೀಚ್ ಆಗಿದ್ದೆ ಅಲ್ಲೂ ಕೂಡ ಕರ್ಣನ್ ಕಾಟ ಮನೆಯವ್ರಿಗೆಲ್ರಿಗೂ ಕೂಡ ಆಲ್ರೆಡಿ ಬರತ್ತಾ, ನೀವು ಯಾರು ಪ್ರಸನ್ನ ಮಾವ ಬಂದಾಗ ಹೋಗಬೇಡಿ, ಅಣ್ಣ ಏನೋ ಮಾಡ್ತಿದ್ದಾನೆ, ಯಾವುದೋ ವಿಷಯನ ನಿಮಗೆ ತಿಳಿಯಪಡಿಸ್ಬೇಕು ಅನ್ಕೊಂಡಿದ್ದಾನೆ ಅಂತ ಹೇಳಿ ಎಲ್ಲರನ್ನ ಒಂದ್ ಕಡೆ ಸೇರಿಸಿದ್ದಾರೆ. ಪ್ರಸನ್ನ ಬಂದು ಯಾರನ್ನೇ ಕೂಗಿದ್ರು ಯಾರೂ ಕೂಡ ಬರ್ತಿಲ್ಲ. ಈ ಕಡೆ ಅರುಂಧತಿಗೆ ಭಯ ಶುರುವಾಗಿದೆ. ಕರ್ಣ ಏನ್ ಮಾಡೋಕೆ ಹೊರಟಿರ್ಬೋದು, ಯಾಕೋ ಪ್ರಸನ್ನ ಲಾಕ್ ಆಗಿದ್ದಾನೆ ಅಂತ ಅನ್ನಿಸ್ತಿದ್ಯಲ್ಲ, ಏನಾಯ್ತು ಏನ್ ಕತೆ ಅಂತ ಅರುಂಧತಿಗೆ ಚಟಪಟಿಕೆ ಶುರುವಾಗಿದ್ರೆ ಅಲ್ಲಿ ಭಾವ ಹತ್ರ ಮಾತಾಡೋಕ್ ಹೋಗೋಣ ಅಂತ ಅನ್ಕೊಂಡು ಪ್ರಸನ್ನ ರಾಜೇಂದ್ರ ಪ್ರಸಾದ್ ರೂಮಿಗೆ ಹೋಗ್ತಾರೆ. ಅಲ್ಲೂ ಕೂಡ ಕರ್ಣ ದೆವ್ವದ ತರ ಬಂದು ಕಾಡ್ತಿದ್ದಾರೆ. ಅದನ್ನೆಲ್ಲ ನೋಡದೆ ಹೆದ್ರದ್ದೆ ಕೆಳಗಡೆ ಓಡ್ ಬರ್ತಾರೆ ಅಗಸ್ತ್ಯ. ಈ ಕಡೆ ಕರ್ಣ ಹುಚ್ಚಿಡ್ದೋಗ್ತಿದೆ ಪ್ರಸನ್ನಗೆ. ಕರ್ಣ ಹೇಗ್ ಬರೋಕ್ ಸಾಧ್ಯ, ನಾನೇ ನಿನ್ ಕತೆ ಮುಗ್ಸದ್ನಲ್ಲ ಅಂತ ಹೇಳ್ತಿದ್ದಾಗೆ ಇಡೀ ಮನೆ ಅಲ್ಲಿಗೆ ಬರತ್ತೆ. ನೀವೇನು ನನ್ನನ್ನ ಮುಗ್ಸೋಕ್ ಆಗೋದಿಲ್ಲ ಮಾವ ಅಂತ ಹೇಳಿ ಕರ್ಣ ಹೇಳ್ತಿದ್ದಾರೆ. ಏನ್ ನಡೀತದೆ ಇಲ್ಲಿ ಅಂತ ಹೇಳಿದಾಗ ಅಗಸ್ತ್ಯ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಇವ್ರು ಯಾರು ಅಂದಾಗ ಕರ್ಣ ತನ್ನ ಸ್ನೇಹಿತ ಅಂತ ಪರಿಚಯ ಮಾಡಿಕೊಡ್ತಾರೆ. ಜೊತೆಗೆ ಇಲ್ಲಿ ಪ್ರಸನ್ನ ಅವರು ಕರ್ಣನ್ ಕಥೆಯನ್ನ ಮುಗಿಸಿದ್ರು, ಹಾಗಾಗಿ ಅವರು ಭಯ ಪಡ್ತಿದ್ದಾರೆ ಕರ್ಣ ತೀರು ಹೋಗಿದ್ದಾನೆ ಅಂತ. ಬಟ್ ಇದನ್ನೆಲ್ಲ ನಾವೇ ಪ್ರೀ ಪ್ಲಾನ್ ಮಾಡಿ ಮಾಡಿದ್ದು ಪ್ರಸನ್ನ ಅವರ ನಿಜ ಮುಖವನ್ನ ಹೊರಗಡೆ ತೆಗೆಯುವುದಕ್ಕೆ ಅಂತ ಹೇಳಿ ಅಗಸ್ತ್ಯ ಅಲ್ಲಿಂದ ಹೊರಡ್ತಾರೆ. ನಂತರ ಏನದೆಲ್ಲ ಏನಾಗ್ತದೆ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಕೇಳ್ತಿದ್ರೆ, ನಾನು ಎಲ್ಲವನ್ನ ಕೂಡ ಇನ್ ಡೀಟೇಲ್ಡಲ್ಲಿ ಹೇಳ್ತೇನೆ. ಇಷ್ಟು ದಿನ ನಮಗೆ ಬ್ಲ್ಯಾಕ್ ರೋಸ್ ಆಗಿ ಕಾಟ ಕೊಡ್ತಿದ್ದದ್ದು ಬೇರೆ ಯಾರು ಅಲ್ಲ, ಇದೇ ಪ್ರಸನ್ನ ಮಾವ. ಇವರೇ ಬ್ಲ್ಯಾಕ್ ರೋಸ್, ಇವರೇ ನಮಗೆ ಅಷ್ಟೆಲ್ಲ ತೊಂದರೆ ಕೊಟ್ಟಿದ್ದು, ಅಷ್ಟೆಲ್ಲ ಮಾಡಿದ್ವು. ಅದೇ ಕಾರಣಕ್ಕೆ ನಾನು ಕೂಡ ಇವರನ್ನ ಯಾವ ರೀತಿ ಇವರು ನಮಗೆಲ್ಲ ತೊಂದರೆ ಕೊಟ್ಟರು ಅದನ್ನು ಇವ್ರಿಗೇನೆ ತಿರುಗಿಸಿ ಕೊಟ್ಟೆ. ಹಾಗಾಗಿ ಇವರು ಇವತ್ತು ಈ ಸ್ಥಿತಿಗೆ ಬಂದಿದ್ದಾರೆ. ಇವರೇನೆ ಬ್ಲ್ಯಾಕ್ ರೋಸ್ ಅನ್ನೋ ವಿಷಯವನ್ನ ಕರ್ಣ ರಿವೀಲ್ ಮಾಡ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಇತ್ತ ಕಡೆ ಅರುಂಧತಿ ಅಂತೂ ಮುಗೀತು ನಮ್ಮ ಕತೆ ಅಂತ ಅನ್ಕೋತಾರೆ. ಜಸ್ಟ್ ಇವ್ರು ಮಾತ್ರ ಅಲ್ಲ, ಇವ್ರ ಜೊತೆ ಬೇರೆಯವರು ಕೂಡ ಇದ್ದಾರೆ ಅಂತ ಹೇಳಿ ಅರುಂಧತಿ ಮುಂದೆ ಬಂದು ಕರ್ಣ ನಿಂತ್ಕೊಂಡಾಗ ಅರುಂಧತಿ ಬೆಚ್ಚಿ ಬೀಳ್ತಾರೆ, ನನ್ನ ಸತ್ಯ ಕೂಡ ಗೊತ್ತಾಗ್ಬಿಟ್ಟಿದ್ಯಾ ಅಂತ. ಬಟ್ ಇಲ್ಲ, ಕರ್ಣಂಗೆ ಅರುಂಧತಿ ಬಗ್ಗೆ ಯಾವುದೇ ರೀತಿ ಸತ್ಯ ಗೊತ್ತಾಗಿಲ್ಲ. ಇಲ್ಲಿ ಅವರ ಅಪ್ಪ ಅಮ್ಮ ಕೂಡ ನಾಟಕ ಮಾಡ್ತಿದ್ದಾರೆ ಅನ್ನೋ ವಿಷಯನ ಹೇಳಕ್ ಹೋಗೋದು. ಬಟ್ ಅಲ್ಲಿ ಪ್ರಸನ್ನ ತಂದೆ ತಾಯಿಯಾಗಿ ನಟಿಸ್ತಿದ್ದಂಥವ್ರು ನಾವು ಇವ್ರ ಅಪ್ಪ ಅಮ್ಮನೇ ಅಲ್ಲ, ನಾಟಕ ಮಾಡ್ತಿದ್ದವರು ನಮಗೆ ಪೇಮೆಂಟ್ ಕೊಡ್ತಾ ಇದ್ರು, ಅದಕ್ಕೆ ನಾವು ಬರ್ತಾ ಇದ್ವಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಮನಜಾಗೆ ಶಾಕ್ ಆಗುತ್ತೆ, ಇಷ್ಟೆಲ್ಲ ಇದೆಯಾ ಬ್ಲ್ಯಾಕ್ ರೋಸ್ ಜೊತೆಗೆ ತಂದೆ ತಾಯಿ ಸುಳ್ಳು. ಇದರಿಂದ ರೊಚ್ಚಗೆಂದಂತ ವನಜ ಅಪ್ಪ ಅಮ್ಮ ಅಂತ ಅನ್ಕೊಂಡು ಅತ್ತೆ ಮಾವ ಅನ್ಕೊಂಡು ಎಷ್ಟೆಲ್ಲ ಕಾಟ ಸಹಿಸ್ಕೊಂಡು ಮೊದಲು ನನ್ನ ಕಣ್ಮುಂದೆ ನಿಂತ್ಕೋಬೇಡಿ, ಹೊಟ್ಟೋಗ್ಬಿಡಿ ಅಂತಾರೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಕೂಡ ಪ್ರಸನ್ನ ಮೇಲೆ ಕೈ ಮಾಡ್ತಾರೆ. ಇಷ್ಟೆಲ್ಲ ನಮ್ಮನೆಯವ್ರಿಗೆ ಕಾಟ ಕೊಟ್ಟಂತಹ ನೀನು ಯಾವುದೇ ಕಾರಣಕ್ಕೂ ಇಲ್ಲಿ ಇರಬಾರ್ದು ಅಂತ ಹೇಳಿ ಅರುಂಧತಿನೇ ಮನೆಯಿಂದ ಹೊರಗಡೆ ದಪ್ತಿದ್ದಾರೆ. ಏನು ಮಾಡ್ಕೊಂಡೆ ನೀನು, ಯಾಕೆ ಮೊದಲೇ ಹೇಳಬೇಕಿತ್ತಲ್ವ, ಏನಾಗ್ತದೆ ಅಂತ ಹೇಳಿ ಕಪ್ಪಾಳಕ್ಕೆ ಹೊಡಿತಾರೆ ತಮ್ಮಂಗೆ ಅರುಂಧತಿ. ಅಷ್ಟರಲ್ಲಿ ಮನೆಯವರೆಲ್ಲರೂ ಬರ್ತಿದ್ದಾರೆ ಅನ್ನೋದು ಗೊತ್ತಾಗಿದ್ದೆ ತಡ, ನನ್ನ ಮಗಂಗೆ ಅಷ್ಟೆಲ್ಲ ತೊಂದರೆ ಕೊಟ್ಟ ನೀನು ಈ ಮನೆಯಲ್ಲಿ ಇರಬೇಕು, ಮೊದಲು ಇಲ್ಲಿಂದ ತೊಲಗಿ ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಹೊಡೆಯೋಕೆ ಅಂತ ಹೋದಾಗ ಇಲ್ಲಿ ಸಾಹಿತ್ಯ ತಡೀತಾರೆ. ಜೊತೆಗೆ ಯಾರು ನಿನಗೆ ಇಷ್ಟೆಲ್ಲ ಮಾಡೋಕೆ ಹೇಳಿದ್ದು, ಯಾಕೆ ಮಾಡಿದೆ, ಏನು ಮಾಡಿದೆ ಅನ್ನೋ ಪ್ರಶ್ನೆಗಳು ಇಲ್ಲಿ ಸುರಿಮಳೆ ಥರ ಸುರೀತಿದೆ ಇಲ್ಲಿ ಪ್ರಸನ್ನ ಮುಂದೆ. ಹಾಗಿದ್ರೆ ಇಲ್ಲಿ ಪ್ರಸನ್ನ ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ನನ್ನ ಅಕ್ಕ ಅರುಂಧತಿ. ನಾನು ನನ್ನ ಅಕ್ಕ ಸೇರ್ಕೊಂಡು ಇಷ್ಟೆಲ್ಲ ಮಾಡಿದ್ದು, ನನ್ನ ಅಕ್ಕನೇ ರಿಯಲ್ ಬ್ಲ್ಯಾಕ್ ರೋಸ್ ಅನ್ನೋ ಸತ್ಯವನ್ನ ಹೇಳೋ ಚಾನ್ಸಸ್ ಇದೆಯಾ? ಇಲ್ಲಿ ಪ್ರಸನ್ನ ಸತ್ಯವನ್ನ ಹೇಳ್ಬಿಡ್ತಾರ? ಅರುಂಧತಿ ಕೂಡ ಪ್ರಸನ್ನ ಜೊತೆ ಮನೆಯವರು ಮುಂದೆ ಲಾಕ್ ಆಗ್ತಾರ? ಅರುಂಧತಿಯ ಕರಾಳ ಅಧ್ಯಾಯ ಎಲ್ಲರೂ ಮುಂದೆ ತೆರೆದುಕೊಳ್ಳುತ್ತಾ ಕತೆಗೆ ಭಾರಿ ಟ್ವಿಸ್ಟಿನ ಜೊತೆಗೆ ಒಂದು ಅಂತಿಮ ಅಧ್ಯಾಯದತ್ತ ಕತೆ ಹೋಗ್ತಾ ಇದೆಯಾ? ಯಾವ ರೀತಿಯ ಕತೆ ಮುಂದುವರಿಯುತ್ತೆ ಅಥವಾ ಅಂತ್ಯಗೊಳ್ಳುತ್ತೆ, ಇದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದು.